ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಮ್ಮ ದೇಶದಲ್ಲಿ ಸರ್ಕಾರಿ ಕೆಲಸ ಅಂದ ತಕ್ಷಣ ಬಹಳ ಸೇಫ್ ಜಾಬ್ ಅಂತ ಬಹಳಷ್ಟು ಜನ ಅಂದುಕೊಳ್ತಾರೆ ಮತ್ತು ಅದು ನಿಜ ಕೂಡ ಹೌದು. ಒಂದಷ್ಟು ಜನ ಸರ್ಕಾರಿ ಕೆಲಸವನ್ನು ನಿಯತ್ತಾಗಿ ಮಾಡಿ ಜನರ ದುಡ್ಡಿನಲ್ಲಿ ನಾವು ಸಂಬಳವನ್ನು ಪಡಿತಾ ಇದ್ದೀವಿ, ಜನರ ತೆರಿಗೆ ಹಣದಲ್ಲಿ ನಾವು ಸಂಬಳ ಪಡಿತಾ ಇದ್ದೀವಿ, ಹಾಗಾಗಿ ನಾವು ಜನರಿಗೆ ಒಳ್ಳೆಯ ಸರ್ವೀಸನ್ನು ಕೊಡಬೇಕು ಅನ್ನುವಂತಹ ಸೇವಾ ಮನೋಭಾವದ ಉದ್ದೇಶದಿಂದ ಸರ್ಕಾರಿ ಕೆಲಸಕ್ಕೆ ಸೇರಿದ್ರೆ, ಮತ್ತೊಂದಷ್ಟು ಜನ ಸರ್ಕಾರಿ ಕೆಲಸಕ್ಕೆ ಯಾಕೆ ಸೇರ್ತಾರೆ ಅಂದರೆ ಅಲ್ಲಿ ಕೆಲಸ ಮಾಡಿದ್ರೂ ಸಾಕು ಸಂಬಳಕ್ಕೆ ಏನು ಕೊರತೆ ಆಗೋದಿಲ್ಲ, ಕೆಲಸ ಮಾಡದೇ ಇದ್ದರೂ ಸಾಕು ಸಂಬಳಕ್ಕೆ ಕೊರತೆ ಆಗೋದಿಲ್ಲ, ಸರಿಯಾದ ಟೈಮ್ಗೆ ಹೋದರೂ ಅಷ್ಟೇ ಬಿಟ್ಟರೂ ಅಷ್ಟೇ, ಒಂದು ರೀತಿಯಾಗಿರುವಂತಹ ತಾತ್ಸಾರ ಮನೋಭಾವದಲ್ಲಿಯೇ ಸರ್ಕಾರಿ ನೌಕರರು ಇರ್ತಾರೆ. ಈಗ ಅಂತಹ ಸರ್ಕಾರಿ ನೌಕರರಿಗೆ ಕೇಂದ್ರ ಸರ್ಕಾರ ಶಾಕ್ ಕೊಟ್ಟಿದೆ. ಕೇಂದ್ರ ಸರ್ಕಾರ ಈಗ ವೇತನ ನೀತಿಯನ್ನು ಬದಲಾಯಿಸಿಕೊಂಡಿದೆ. ಇದರಿಂದಾಗಿ ಸುಮಾರು ಐವತ್ತೆರಡು ಲಕ್ಷ ಜನ ಸರ್ಕಾರಿ ನೌಕರರು ಈಗ ಟೆನ್ಷನ್ನಲ್ಲಿದ್ದಾರೆ. ಹಾಗಾದರೆ ಗೆಳೆಯರೆ, ಕೇಂದ್ರ ಸರ್ಕಾರ ಈಗ ಮುಂದೆ ತರ್ತಾ ಇರುವಂತಹ, ಕೇಂದ್ರ ಸರ್ಕಾರ ಜಾರಿ ತರ್ತಾ ಇರುವಂತಹ ಹೊಸ ವೇತನ ನೀತಿ ಆದರೂ ಏನು, ಇದರಲ್ಲಿ ಏನೆಲ್ಲ ಬದಲಾವಣೆಗಳಿರುತ್ತೆ, ಇದನ್ನು ಏನಾದರೂ ಜಾರಿ ತಂದರೆ ಜನರಿಗೆ ಯಾವ ರೀತಿಯಾಗಿ ಉಪಯೋಗ ಆಗುತ್ತೆ ಮತ್ತು ಸರ್ಕಾರಿ ನೌಕರರಿಗೂ ಇದರಿಂದ ಯಾವ ರೀತಿಯಾಗಿ ಉಪಯೋಗ ಆಗುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸರ್ಕಾರಿ ನೌಕರರು ಅಂದ ತಕ್ಷಣ ಒಂದು ರೀತಿಯಾಗಿ ಬಹಳಷ್ಟು ಜನ ಇದ್ದಾರೆ. ನಾನು ಕರೆಕ್ಟಾಗಿ ಕೆಲಸ ಮಾಡುವಂತಹ ಸರ್ಕಾರಿ ನೌಕರರ ಬಗ್ಗೆ ಮಾತನಾಡ್ತಾ ಇಲ್ಲ, ಆದರೆ ಒಂದಷ್ಟು ಜನ ಇದ್ದಾರೆ. ಅವರು ಏನು ಅಂದುಕೊಂಡಿದ್ದಾರೆ ಅಂದರೆ ಸರ್ಕಾರಿ ನೌಕರರ ಆಫೀಸ್ಗಳು ಏನಿವೆಯಲ್ಲ ಅದು ಅವರ ವಸೂಲಿ ಅಡ್ಡ ಆಗಿದೆ. ಅದರ ಜೊತೆ ಜೊತೆಗೆ ಅವರ ದರ್ಪವೂ ಕೂಡ ಹಾಗೆ ಇರುತ್ತೆ. ಜನರ ದುಡ್ಡಲ್ಲಿ ಇವರು ಸಂಬಳವನ್ನು ಪಡೆಯೋರು, ಜನರ ದುಡ್ಡಲ್ಲಿ ಇವರು ಬದುಕನ್ನು ಕಟ್ಟಿಕೊಂಡವರು, ಇವರು ಜನರಿಗೆ ಸಿಕ್ಕಾಪಟ್ಟೆ ದರ್ಪದಿಂದ ಮಾತನಾಡ್ತಾರೆ. ಬಹಳಷ್ಟು ಜನರು ಇದನ್ನು ನೀವು ಅನುಭವಿಸಿರ್ತೀರಾ ಮತ್ತು ನಿಮಗೂ ಕೂಡ ಇದರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಿಮಗೇನಾದರೂ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ನಿಮ್ಮ ಜೊತೆ ದುರ್ವರ್ತನೆ ತೋರಿದ್ರೆ, ಅಹಂಕಾರದಿಂದ ವರ್ತನೆಯನ್ನು ಮಾಡಿದರೆ, ಆ ಅನುಭವ ನಿಮಗಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡಬಹುದು. ಗೆಳೆಯರೆ, ಆ ವಿಚಾರವನ್ನು ಸೈಡಿಗೆ ಇಡ್ತೀನಿ. ಈಗ ಮುಖ್ಯವಾದಂತಹ ವಿಚಾರಕ್ಕೆ ಬರ್ತೀನಿ. ಈಗ ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರಿಗೆ ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ಏನು ಆ ಶಾಕ್ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಇದುವರೆಗೂ ಕೂಡ ಭಾರತದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಒಟ್ಟು ಏಳು ವೇತನ ಆಯೋಗಗಳು ಜಾರಿಯಾಗಿವೆ. ವೇತನ ಆಯೋಗ ಏನು ಅಂತ ಏನು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ವೇತನ ಆಯೋಗ ಅಂದರೆ ಸರ್ಕಾರಿ ನೌಕರರ ಕನಿಷ್ಠ ವೇತನ ಎಷ್ಟಿರಬೇಕು ಮತ್ತು ಗರಿಷ್ಠ ವೇತನ ಎಷ್ಟಿರಬೇಕು, ಆಯಾ ಕಾಲಕ್ಕೆ ತಕ್ಕಂತೆ ವೇತನದಲ್ಲಿ ಏನೆಲ್ಲ ಬದಲಾವಣೆಗಳು ಮಾಡಬೇಕು ಅನ್ನೋದನ್ನು ಈ ವೇತನ ಆಯೋಗ ಸ್ಟಡಿ ಮಾಡಿ ಅದನ್ನು ಸರ್ಕಾರಕ್ಕೆ ಕಳುಹಿಸಿ ಕೊಡುತ್ತೆ. ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸುತ್ತೆ. ಅದರಿಂದ ಸರ್ಕಾರಿ ನೌಕರರ ಸಂಬಳ ಹೆಚ್ಚಾಗೋದು ಮತ್ತು ಸರ್ಕಾರಿ ನೌಕರರ ಒಂದಷ್ಟು ಡಿ ಎ ಆಗಿರ್ಬೋದು, ಬೇರೆ ಬೇರೆ ಸೌಲಭ್ಯಗಳು ಕೂಡ ಹೆಚ್ಚಿಗೆ ಆಗುತ್ತೆ. ಸೊ ಇದು ವೇತನ ಆಯೋಗದ ಕೆಲಸ. ಆದರೆ ಈಗ ವೇತನ ಆಯೋಗ ಹತ್ತು ವರ್ಷಕ್ಕೊಂದು ವೇತನ ಆಯೋಗವನ್ನು ರಚನೆ ಮಾಡುತ್ತೆ ಸರ್ಕಾರ.
ಆದರೆ ಈಗ ಏಳನೇ ವೇತನ ಆಯೋಗದ ಅವಧಿ ಮುಗಿದಿದ್ರೂ ಕೂಡ ಎಂಟನೇ ವೇತನ ಆಯೋಗವನ್ನು ಕೇಂದ್ರ ಸರ್ಕಾರ ರಚನೆ ಮಾಡ್ತಾ ಇಲ್ಲ. ಇದರಿಂದಾಗಿ ದೇಶದ ಸರ್ಕಾರಿ ನೌಕರರ ಸಂಘಗಳು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದರೂ ಕೂಡ ಯಾವುದೇ ರೀತಿಯಾಗಿರುವಂತಹ ಉತ್ತರವನ್ನು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಏನು ಭಾರತ ಸರ್ಕಾರಿ ನೌಕರರ ಸಂಘ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದಿದೆ, ಎಂಟನೇ ವೇತನ ಆಯೋಗವನ್ನು ರಚನೆ ಮಾಡಿ ಅಂತ. ಆದರೆ ಸರ್ಕಾರ ಇದಕ್ಕೆ ಉತ್ತರವನ್ನು ಕೊಟ್ಟಿಲ್ಲ. ರಾಜ್ಯಸಭೆಯಲ್ಲಿ ಈ ಬಗ್ಗೆ ಚರ್ಚೆಯಾದಾಗ ನಮಗೆ ಆ ತರಹದ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಈಗ ಹೇಳಿರೋದು ಸರ್ಕಾರಿ ನೌಕರರ ಎದೆಯಲ್ಲಿ ಡವಡವ ಶುರುವಾಗಿದೆ. ಕೇವಲ ಕೇಂದ್ರ ಸರ್ಕಾರಿ ನೌಕರರು ಮಾತ್ರ ಅಲ್ಲ, ರಾಜ್ಯ ಸರ್ಕಾರದ ನೌಕರರಿಗೂ ಕೂಡ ಈಗ ಡವಡವ ಶುರುವಾಗಿದೆ. ಯಾಕೆಂದರೆ ಕೇಂದ್ರದ ವೇತನದ ನೀತಿಯನ್ನೇ ರಾಜ್ಯ ಸರ್ಕಾರಗಳು ಅನುಸರಿಸುತ್ತವೆ. ಆ ಒಂದು ಕಾರಣಕ್ಕಾಗಿ ಈಗ ರಾಜ್ಯದ, ಅಂದರೆ ಕೇವಲ ಕರ್ನಾಟಕ ಅಲ್ಲ, ಎಲ್ಲ ರಾಜ್ಯದ ಸರ್ಕಾರಿ ನೌಕರರಿಗೂ ಈಗ ನಡುಕ ಶುರುವಾಗಿದೆ. ಏನು ಈಗ ವೇತನ ನೀತಿಯಲ್ಲಿ ಸರ್ಕಾರ ಬದಲಾವಣೆ ಮಾಡೋಕೆ ಹೊರಟಿರೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಅದಕ್ಕೂ ಮೊದಲು ದೇಶದಲ್ಲಿ ಅಂದರೆ ನಮ್ಮ ಭಾರತದಲ್ಲಿ ಒಟ್ಟು ಈ ಸರ್ಕಾರಿ ನೌಕರರಿಗಾಗಿ ಜನರ ಟ್ಯಾಕ್ಸ್ ಹಣದಲ್ಲಿ ಎಷ್ಟು ಮೀಸಲಿಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಪ್ರತಿಯೊಬ್ಬ ಭಾರತದ ನಾಗರಿಕನೂ ಕೂಡ ಇದನ್ನು ತಿಳಿದುಕೊಳ್ಬೇಕಾಗತ್ತೆ ಗೆಳೆಯರೆ. ಈಗ ಇರೋದು ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಹಾಗೆ ಒಂದು ವೇತನ ನೀತಿ ಇರೋದು. ಈ ವೇತನ ನೀತಿಯಲ್ಲಿ ಕನಿಷ್ಠ ಸಂಬಳ ಹದಿನೆಂಟು ಸಾವಿರ, ಗರಿಷ್ಠ ಸಂಬಳ ಎರಡೂವರೆ ಲಕ್ಷ ಫಿಕ್ಸ್ ಆಗಿದೆ. ಈಗ ಎಂಟನೇ ವೇತನ ಆಯೋಗ ಏನಾದರೂ ಜಾರಿಯಾದರೆ ಕನಿಷ್ಠ ಸಂಬಳ ಏನಿದೆಯಲ್ಲ ಅದು ಇಪ್ಪತ್ತಾರರಿಂದ ಮೂವತ್ತು ಸಾವಿರಕ್ಕೆ ಹೋಗುವಂತಹ ಸಾಧ್ಯತೆಗಳಿತ್ತು. ಅದರ ಜೊತೆ ಜೊತೆಗೆ ಗೆಳೆಯರೆ, ಒಟ್ಟಾರೆಯಾಗಿ ಐವತ್ತು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರಿದ್ದಾರೆ. ಸೊ ಇದರಿಂದಾಗಿ ಸರ್ಕಾರಕ್ಕೆ ಬಹಳ ಅಂದರೆ ಬಹಳ ಆರ್ಥಿಕ ಹೊರೆಯಾಗ್ತಾ ಇದೆ. ಕೇವಲ ಐವತ್ತು ಲಕ್ಷ ಜನ ಸರ್ಕಾರಿ ನೌಕರರ ಜೊತೆಗೆ ಇನ್ನೂ ಐವತ್ತೆರಡು ಲಕ್ಷ ಜನ ನಿವೃತ್ತರಿದ್ದಾರೆ. ಸೊ ಅವರಿಗಾಗಿ ಕೇಂದ್ರ ಸರ್ಕಾರ ಪ್ರತಿ ಬಜೆಟ್ನಲ್ಲಿ ಐದರಿಂದ ಆರು ಲಕ್ಷ ಕೋಟಿ ಹಣವನ್ನು ಮೀಸಲಿಡುತ್ತೆ. ಸೊ ಇದು ಈಗ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ. ಆ ಒಂದು ಕಾರಣಕ್ಕಾಗಿಯೇ ಎಂಟನೇ ವೇತನ ಆಯೋಗವನ್ನು ಸರ್ಕಾರ ಇನ್ನೂ ರಚನೆ ಮಾಡಿಲ್ಲ. ಇನ್ನು ರಾಜ್ಯ ಸರ್ಕಾರದ ವಿಚಾರಕ್ಕೆ ಬರೋದಾದರೆ, ರಾಜ್ಯ ಸರ್ಕಾರದ ಒಟ್ಟು ಬಜೆಟ್ ಅಂದರೆ ಎಲ್ಲ ರಾಜ್ಯಗಳದ್ದು ಹೇಳ್ತಾ ಇದ್ದೀನಿ, ಅವರ ಸರ್ಕಾರದ ಒಟ್ಟು ಬಜೆಟ್ ಎಷ್ಟಿರುತ್ತಲ್ಲ ಅದರ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಕೇವಲ ಸಂಬಳ ಮತ್ತು ಪಿಂಚಣಿಗಾಗಿ ಆಯಾ ರಾಜ್ಯ ಸರ್ಕಾರಗಳು ಮೀಸಲಿಡುತ್ತೆ. ಸೊ ಇದು ಕೂಡ ಆಯಾ ರಾಜ್ಯಗಳಿಗೆ ಹೊರೆಯಾಗಿದೆ. ಆ ಒಂದು ಕಾರಣಕ್ಕಾಗಿಯೇ ಈಗ ತನ್ನ ಹೊಸ ನೀತಿಯನ್ನು ಕೇಂದ್ರ ಸರ್ಕಾರ ಜಾರಿ ತರೋದಕ್ಕೆ ಮುಂದಾಗಿದೆ. ಏನು ಹೊಸ ನೀತಿ ಅಂದರೆ, ಖಾಸಗಿ ಕಂಪನಿಗಳಲ್ಲಿ ಯಾವ ತರಹ ಇರುತ್ತಲ್ಲ performance oriented salary hike, so ಆ ತರಹದ ನೀತಿಯನ್ನು ಇಲ್ಲಿ ತರೋದಕ್ಕೆ ಮುಂದಾಗಿದ್ದಾರೆ. ಸರ್ಕಾರಿ ನೌಕರರಿಗೂ ಕೂಡ ಯಾರು ಕೆಲಸ ಮಾಡ್ತಾರಲ್ಲ ಅವರಿಗೆ ಮಾತ್ರ ಸಂಬಳವನ್ನು ಹೆಚ್ಚು ಮಾಡೋದು, ಅವರಿಗೆ ಮಾತ್ರ ಸಂಬಳವನ್ನು ಜಾಸ್ತಿ ಮಾಡೋದು, ಇಲ್ಲದಿದ್ದರೆ ಸಂಬಳ ಜಾಸ್ತಿ ಮಾಡೋದಿಲ್ಲ. ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ ಇಲ್ಲಿ ಸರ್ಕಾರಿ ನೌಕರರ ಅಪ್ರೈಸಲ್ ಆಗುತ್ತೆ. ಈ ಒಂದು ನಿರ್ಧಾರವನ್ನು ಈಗ ಕೇಂದ್ರ ಸರ್ಕಾರ ತೆಗೆದುಕೊಳ್ತಾ ಇದೆ. ಆ ಒಂದು ಕಾರಣಕ್ಕಾಗಿಯೇ ಎಂಟನೇ ವೇತನ ಆಯೋಗವನ್ನು ರಚನೆ ಮಾಡಿಲ್ಲ. ಗೆಳೆಯರೆ, ಎಂಟನೇ ವೇತನ ಆಯೋಗ ರಚನೆ ಮಾಡಿದ್ರೆ ಎಲ್ಲ ಸರ್ಕಾರಿ ನೌಕರರ ಸಂಬಳವೂ ಏರುತ್ತೆ. ಆದರೆ ರಚನೆ ಮಾಡದೇ ಇದ್ದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರಲ್ಲ ಅವರ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಇದನ್ನು ಈಗ ಜಾರಿ ತರೋದಕ್ಕೆ ಮುಂದಾಗಿದೆ. ಆದರೆ ಇದು ಸದ್ಯದಲ್ಲಿಯೇ ಆಗುವಂತಹ ಸ್ಥಿತಿ ಅಲ್ಲ. ಯಾಕೆಂದರೆ ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಸರ್ಕಾರಿ ನೌಕರರಿದ್ದಾರೆ. ಸೊ ಅವರೆಲ್ಲರನ್ನ ಸರ್ಕಾರ ಎದುರು ಹಾಕಿಕೊಳ್ಳೋದಿಲ್ಲ. ಆದರೂ ಕೂಡ ಈ ರೀತಿಯಾಗಿರುವಂತಹ ದೊಡ್ಡ ಹೆಜ್ಜೆಯನ್ನೇ Narendra modi ಸರ್ಕಾರ ಇಟ್ಟಿದ್ದಾರೆ. ಅದಕ್ಕೆ ಈಗಾಗಲೇ ಒಂದಷ್ಟು ಪ್ಲಾನ್ಗಳು ಕೂಡ ರೆಡಿಯಾಗಿದೆ. ಏನು ಆ ಪ್ಲಾನ್ ಅಂದರೆ, ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿಯೂ ಮೊದಲು ಇದು ಕೇಂದ್ರ ಸರ್ಕಾರದ ಕಚೇರಿಗಳು ಅಂದರೆ ಕೇಂದ್ರ ಸರ್ಕಾರದ ಅಂಡರ್ನಲ್ಲಿ ಯಾವ್ಯಾವ ಕಚೇರಿಗಳಿವೆಯಲ್ಲ ಆ ಕಚೇರಿಗಳಿಗೆ ಇದು ಅನ್ವಯ ಆಗುತ್ತೆ. ಏನು ಅಂದರೆ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ ಅನ್ನು ಅಲ್ಲಿ ಅಳವಡಿಸಲಾಗುತ್ತೆ. ಅಂದರೆ ಯಾವ ತರಹ ಅಂತ ನಿಮಗೆ ಇನ್ನೂ ಸಿಂಪಲ್ ಆಗಿ ಹೇಳಿಬಿಡ್ತೀನಿ ಗೆಳೆಯರೆ. ಒಂದು ಡಿಜಿಟಲ್ ಮತ್ತು ಒಂದು ಟೆಕ್ನಾಲಜಿಯನ್ನು ಆಧರಿಸಿಕೊಂಡು ಜನರು ಯಾವ ರೀತಿಯಾಗಿ ಯಾವ ನೌಕರರಿಗೆ ರೇಟಿಂಗ್ ಕೊಡ್ತಾರಲ್ಲ ಆ ಒಂದು ನೌಕರನ ಸಂಬಳ ಅವನ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಹೆಚ್ಚಾಗುತ್ತೆ. ಉದಾಹರಣೆ ನಿಮ್ಗೆ ಹೇಳ್ಬಿಡ್ತೀನಿ. ಯಾವುದೋ ಒಂದು ತಾ ಇದು ಒಂದು ಆಫೀಸಿಗೆ ಹೋಗಿರ್ತೀರ, ನಿಮ್ಮ ಫೈಲನ್ನು ಕ್ಲಿಯರ್ ಮಾಡಿಸ್ಕೊಳ್ಬೇಕಾಗಿರುತ್ತೆ. ನೀವು ಅವರ ಜೊತೆ ವ್ಯವಹಾರ ಅಂದರೆ ಯಾವ ರೀತಿಯಾಗಿ ವ್ಯವಹರಿಸ್ತೀರಾ, ನಿಮ್ಮ ಫೈಲನ್ನು ಅವರು ಎಷ್ಟು ಬೇಗ ಕ್ಲಿಯರ್ ಮಾಡಿಕೊಟ್ರು, ನಿಮ್ಮ ಸಮಸ್ಯೆಯನ್ನು ಎಷ್ಟು ಬೇಗ ಪರಿಹಾರ ಮಾಡಿದ್ರು ಅನ್ನೋದರ ಆಧಾರದ ಮೇಲೆ ನೀವು ಆ ನೌಕರನಿಗೆ ರೇಟಿಂಗ್ ಕೊಡ್ತೀರಾ. ಈ ರೇಟಿಂಗ್ ಆಧಾರದ ಮೇಲೆ ವರ್ಷಕ್ಕೆ ಅಥವಾ ಎರಡು ವರ್ಷಕ್ಕೆ ಒಂದು ಸಾರಿ ಆ ನೌಕರನ ಸಂಬಳ ಏರುತ್ತೆ. ಒಂದು ವೇಳೆ ಆ ನೌಕರನ ರೇಟಿಂಗ್ ಏನಾದರೂ ಕಡಿಮೆ ಇದ್ದರೆ ಆ ನೌಕರನ ಸಂಬಳ ಏರೋದಿಲ್ಲ, ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಈ ರೀತಿಯಾಗಿರುವಂತಹ ಹೊಸ ವೇತನ ನೀತಿಯನ್ನು ಕೇಂದ್ರ ಸರ್ಕಾರ ಅಳವಡಿಸೋದಕ್ಕೆ ಬಹಳ ಯೋಚನೆ ಮಾಡ್ತಾ ಇದೆ. ಆ ಒಂದು ಕಾರಣಕ್ಕಾಗಿಯೇ ಎಂಟನೇ ವೇತನ ಆಯೋಗವನ್ನು ಕೇಂದ್ರ ಸರ್ಕಾರ ತಡೆ ಹಿಡಿದಿರೋದು. ಕೇಂದ್ರ ಸರ್ಕಾರ ಒಂದು ವೇಳೆ ಈ ನೀತಿಯನ್ನೇನಾದರೂ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಇದೇ ರೀತಿಯಾಗಿರುವಂತಹ ನೀತಿಯನ್ನು ಅಳವಡಿಸಿಕೊಳ್ಳುತ್ತೆ. ಈಗ ಕರ್ನಾಟಕದಲ್ಲಿಯೂ ಕೂಡ ಎಂಟನೇ ವೇತನ ಆಯೋಗ ರಚನೆ ಆದ ನಂತರ ಆರನೇ ಏಳನೇ ವೇತನ ಆಯೋಗ ಇಲ್ಲಿ ರಚನೆ ಆಗುತ್ತೆ. ಅಂದರೆ ಕೇಂದ್ರ ಸರ್ಕಾರ ಅಲ್ಲಿ ಯಾವೆಲ್ಲ ಒಂದು ರೂಲ್ಸು ಅಥವಾ ಯಾವೆಲ್ಲ ಬದಲಾವಣೆಗಳನ್ನು ಮಾಡುತ್ತಲ್ಲ ಆ ಎಲ್ಲ ಬದಲಾವಣೆಗಳನ್ನು ಮಾಡಿಕೊಂಡು ರಚನೆ ಮಾಡುತ್ತೆ. ಸೊ ಇದರಿಂದಾಗಿ ರಾಜ್ಯದಲ್ಲಿಯೂ ಕೂಡ ಒಂದಷ್ಟು ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಬಹುದು ಅನ್ನುವಂತಹ ಯೋಚನೆಯಲ್ಲಿ ಸರ್ಕಾರ ಇದೆ. ಅದರ ಜೊತೆಗೆ ಗೆಳೆಯರೆ, ನಿಮಗೆ ರೇಟಿಂಗ್ ವಿಚಾರದಲ್ಲಿ ಸಂಪೂರ್ಣವಾಗಿ ಅರ್ಥ ಆಗಿಲ್ಲ ಅಂದರೆ ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ. ನೀವು ಓಲಾ ಅಥವಾ ಊಬರ್ನಲ್ಲಿ ನೀವು ಕ್ಯಾಬ್ ಬುಕ್ ಮಾಡ್ತಾ ಇದ್ದರೆ ಆ ಕ್ಯಾಬ್ ಡ್ರೈವರ್ ರೇಟಿಂಗ್ ಬರುತ್ತೆ ಗೊತ್ತಾ ನಿಮಗೆ? ಸೊ ಅದೇ ರೀತಿಯಾಗಿ ರೇಟಿಂಗ್ ಇಲ್ಲಿ ಇರುತ್ತೆ. ರೇಟಿಂಗ್ ಆಧಾರದ ಮೇಲೆ ಅವರ ಸಂಬಳ ನಿಗದಿಯಾಗತ್ತೆ. ಅದರ ಜೊತೆಗೆ ಗೆಳೆಯರೆ, ಇನ್ಫ್ಲೇಷನ್ ಆಧಾರದ ಮೇಲೂ ಕೂಡ ಸಂಬಳವನ್ನು ನಿಗದಿ ಮಾಡೋದಕ್ಕೆ ಸರ್ಕಾರ ಚಿಂತನೆ ನಡೆಸಿದೆ. ಗೆಳೆಯರೆ, ಇದು ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರಿಗೆ ಸಂಬಳದ ವಿಚಾರದಲ್ಲಿ ಕೊಟ್ಟಿರುವಂತಹ ಶಾಕ್. ಈ ಒಂದು ವೇತನ ನೀತಿ ಸರ್ಕಾರ ಈ ಒಂದು ವೇತನ ನೀತಿಯನ್ನು ಅಳವಡಿಸಿಕೊಳ್ಳಬೇಕಾ, ಈ ಒಂದು ವೇತನ ನೀತಿಯನ್ನು ಇಲ್ಲಿ ಜಾರಿಗೊಳಿಸಬೇಕಾ, ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.